ಅವ್ರ ಮನೆಗೆ ವಾಸ್ತು ತಜ್ಞರು ಬಂದು ನೈಋತ್ಯ ಮೂಲೆ ಎತ್ತರದ ಮೂಲೆಯಾಗಿರಬೇಕು, ಆದರೆ ನಿಮ್ಮದು ವಿರುದ್ಧವಾಗಿದೆ, ನಿಮಗೆ ಇರೋ ಇಬ್ಬರು ಮಕ್ಕಳಲ್ಲಿ ಒಬ್ಬ ಸಾಯ್ತಾನೆ ಅಂದರು. ಎರಡು ವಾರದಲ್ಲಿ ಅವರಿಗೆ ತಲೆ ಕೆಟ್ಟೋಯ್ತು. ಬೇರೆ ಬೇರೆ ಪ್ರದೇಶದಲ್ಲಿ ಬೇರೆ ಬೇರೆ ಥರದ ವಾಸ್ತು ಇದೆ. ಅದಕ್ಕೆ ಈಗ ಹೊಸ ಪರಿಹಾರ ಕೊಡ್ತಿದ್ದಾರೆ. ಒಂದು ಕನ್ನಡಿ ಇಡಿ, ಎಲ್ಲ ಋಣಾತ್ಮಕ ಶಕ್ತಿಗಳು ಪಕ್ಕದ ಮನೆಗೆ ಹೋಗುತ್ತೆ ಅಂತ.
ನಮಸ್ಕಾರ ಸದ್ಗುರು. ವಾಸ್ತುವಿನ ಮಹತ್ವವೇನು ಮತ್ತು ಜನರ ಮೇಲೆ ಅದು ಹೇಗೆ ಪ್ರಭಾವ ಬೀರುತ್ತದೆ?
ನೀವು ಯಾವುದನ್ನ ವಾಸ್ತು ಅಂತಿದ್ದೀರಿ, ಅದು ಕಟ್ಟಡ ನಿರ್ಮಾಣದ ಪ್ರಾಚೀನ ಮಾರ್ಗಸೂಚಿ. ಈಗ ನೀವು ಸಾವಿರ ವರ್ಷಗಳ ಹಿಂದೆ ಮನೆ ಕಟ್ಟಬೇಕು ಅಂದ್ಕೊಂಡ್ರೆ ಇದನ್ನು ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಷ್ಟು ಹಿಂದಿನ ಕಾಲದಲ್ಲೇ ಆಗಿರಲಿ, ಗೋಡೆನ ಕಟ್ಟೋದು ಯಾವತ್ತೂ ಸಮಸ್ಯೆ ಆಗಿರಲಿಲ್ಲ. ಛಾವಣಿಯನ್ನು ಹಾಕೋದು ಯಾವಾಗಲೂ ಸಮಸ್ಯೆ ಆಗಿತ್ತು. ಅದೇ ಸವಾಲಾಗಿತ್ತು. ಹೌದು ತಾನೇ? ಛಾವಣಿ ದೊಡ್ಡ ಸವಾಲು. ಈಗ ಸ್ಟೀಲ್, ಸಿಮೆಂಟ್, ಕಾಂಕ್ರೀಟ್ ಮತ್ತಿತರ ಗಟ್ಟಿ ಪದಾರ್ಥಗಳಿರೋದ್ರಿಂದ ನಮಗೆ ಸಾಕಷ್ಟು ಆಯ್ಕೆ ಇವೆ. ಛಾವಣಿನ ಹೇಗೆ ಬೇಕೋ ಹಾಗೆ ಮಾಡ್ಕೋಬಹುದು. ಹಿಂದೆ ಏನಿತ್ತು? ಆಗ ಇದ್ದಿದ್ದು ಮರಮುಟ್ಟು ಮಾತ್ರ. ನೀವು ನಿಮ್ಮ ತೋಟಕ್ಕೆ ಹೋಗಿ ಅಲ್ಲಿರೋ ಯಾವುದೋ ಒಂದು ಮರನ ಕಡಿದು ಅದರಿಂದ ಮನೆ ಕಟ್ಟೋಕೆ ನೋಡ್ತಿದ್ರಿ. ಆದರೆ ಮರ ಗಿಡ್ಡ ಇತ್ತು, ಬರೀ ಎಂಟು ಅಡಿ ಎತ್ತರದ ಕಾಂಡ ಇತ್ತು. ಈಗ ನಿಮ್ಮ ಹತ್ರ ಎಂಟು ಅಡಿ ಮರದ ತುಂಡು ಇದೆ. ಈಗೇನು ಮಾಡ್ತೀರಿ? ಎಂಟು ಅಡಿ ಅಗಲದ ಮನೆಯನ್ನು ಕಟ್ತೀರಿ. ಆದರೆ ನಿಮಗೆ ಹತ್ತು ಮಕ್ಕಳಿದ್ದಾರೆ, ಹಾಗಾಗಿ ನೂರು ಅಡಿ ಉದ್ದ ಕಟ್ಟಿದ್ರಿ. ಅಂದರೆ ಸುರಂಗದಲ್ಲಿ ವಾಸಿಸ್ತಿದ್ದೀರಿ. ಸುರಂಗದಲ್ಲಿದ್ದಾಗ ಖಂಡಿತ ಇದು ನಿಮ್ಮ ದೈಹಿಕ, ಮಾನಸಿಕ ಆರೋಗ್ಯದ ಮೇಲೆ ಹಲವು ರೀತಿಯಲ್ಲಿ ಪರಿಣಾಮ ಬೀರುತ್ತೆ. ಹಾಗಾಗಿ ಒಂದಿಷ್ಟು ಸರಳ ಮಾರ್ಗಸೂಚಿಯನ್ನ ನೀಡಿದ್ರು. ಮನೆ ಕಟ್ಟಬೇಕಂದ್ರೆ ಅದು ಈ ಪ್ರಮಾಣದಲ್ಲಿ ಇರಬೇಕು, ಕಿಟಕಿ ಇಷ್ಟಿರಬೇಕು. ಇದು ಸಾಮಾನ್ಯ ಸೂತ್ರ. ಇಂಜಿನಿಯರಿಂಗ್ನಲ್ಲಿ ಒಂದು ಸಾಮಾನ್ಯ ಸೂತ್ರ ಇರುತ್ತೆ ಗೊತ್ತಾ? ತಮ್ಮ ಬುದ್ಧಿ ಬಳಸೋಕೆ ಬರದವರಿಗೆ ಒಂದು ಸಾಮಾನ್ಯ ಸೂತ್ರ ಇದೆ, ಸರಿನಾ? ಇಷ್ಟು ಚದರಡಿ ಅಂದ್ರೆ ಇಷ್ಟು ಕಿಟಕಿ ಇರಬೇಕು, ಇದು ಇಷ್ಟಿದ್ರೆ ಇದು ಇಷ್ಟಿರಬೇಕು ಅಂತ. ಕಟ್ಟಡ ರಚನೆ ಮತ್ತು ವಾಸ್ತುಶಿಲ್ಪಕ್ಕೆ ಸಾಮಾನ್ಯ ಸೂತ್ರ ಇದೆ. ಈಗೇನ್ ನೀವು ವಾಸ್ತು ಅಂತೀರಿ, ಅದು ಸಾಮಾನ್ಯ ಸೂತ್ರ. ಮತ್ತು ಈ ಸೂತ್ರ ಪ್ರದೇಶದಿಂದ ಪ್ರದೇಶಕ್ಕೆ ಬದಲಾಗುತ್ತೆ. ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಥರದ ವಾಸ್ತು ಇರುತ್ತೆ. ಬೆಟ್ಟ ಪ್ರದೇಶಗಳಲ್ಲಿ ಬೇರೆ ಥರದ ವಾಸ್ತು ಇರುತ್ತೆ. ಸಮತಟ್ಟಾದ ಪ್ರದೇಶಗಳಲ್ಲಿ ಬೇರೆ ಥರದ್ದು ಇರುತ್ತೆ. ಕರಾವಳಿ ಪ್ರದೇಶಗಳಲ್ಲಿ ಬೇರೆ ಥರದ್ದು ಇರುತ್ತೆ. ಅಲ್ಲಿನ ಹವಾಮಾನ, ವಾತಾವರಣಕ್ಕೆ ತಕ್ಕನಾಗಿ ಕಟ್ಟಡ ರಚನೆಗೆ ಒಂದು ರೀತಿಯ ಮಾರ್ಗಸೂಚಿಯನ್ನ ನಿರ್ಮಿಸಿದ್ರು. ಆದರೆ ಕಳೆದ ಕೆಲವು ವರ್ಷಗಳಲ್ಲಿ ಯಾರೋ ಇದನ್ನ ದೊಡ್ಡ ಬಿಸ್ನೆಸ್ ಆಗಿ ಮಾಡೋಕೆ ನಿರ್ಧರಿಸಿದ್ರು. ಕಳೆದ ಹತ್ತು ವರ್ಷಗಳಲ್ಲಿ ಇದು ಹಾಸ್ಯಾಸ್ಪದ ಅನ್ನೋ ಮಟ್ಟಕ್ಕೆ ಹೋಗಿದೆ. ಅದು ನಿಮ್ಮ ಆರೋಗ್ಯನ, ಉದ್ಯಮನ ಸರಿ ಮಾಡ್ತಿದೆ, ನಿಮಗೆ ಯಶಸ್ಸನ್ನ ತಂದುಕೊಡ್ತಿದೆ, ಇನ್ನೂ ಏನೇನೋ ಎಲ್ಲಾನೂ ಮಾಡ್ತಿದೆ. ಎಲ್ಲ ಥರದ ಹಾಸ್ಯಾಸ್ಪದ ಸಂಗತಿಗಳಾಗ್ತಿವೆ. ಜನರು ತಮ್ಮ ಮನೆಯನ್ನ ಕೆಡವಿ ಕಿಚನ್ ಇದ್ದಲ್ಲಿ ಬಾತ್ರೂಮ್ ಕಟ್ಟಿಸ್ತಿದ್ದಾರೆ, ಕಿಚನ್ನಲ್ಲಿ ಮಲಗೋಕೆ ಶುರು ಮಾಡಿದ್ದಾರೆ.
You know?
ಈಗ ಜನರಿಗೆ ಈ ಹೆಚ್ಚುವರಿ ಖರ್ಚಿಂದ ರಗಳೆ ಬಂದಿದ್ರಿಂದ ವಾಸ್ತುತಜ್ಞರು ಹೊಸ ಪರಿಹಾರ ಹುಡುಕಿದ್ದಾರೆ. ಒಂದು ಕಲ್ಲನ್ನ ಇಡಿ, ಎಲ್ಲ ಸರಿಯಾಗತ್ತೆ. ಒಂದು ಕನ್ನಡಿ ಇಡಿ, ಎಲ್ಲ ಋಣಾತ್ಮಕ ಶಕ್ತಿಗಳು ಪಕ್ಕದ ಮನೆಗೆ ಹೋಗುತ್ತೆ. ಹೊಸ ವಿಧಾನ ಕಂಡುಹಿಡಿದಿದ್ದಾರೆ. ಭಯ, ಮೂಲಭೂತವಾಗಿ ಭಯ ಜನರನ್ನ ಆಳ್ತಿದೆ. ಅದಕ್ಕೆ ಇವೆಲ್ಲ ಸಂಗತಿಗಳು ಅಷ್ಟು ಪ್ರಧಾನವಾಗಿರೋದು. ನಿಮ್ಗಿದನ್ನು ಹೇಳಬೇಕು. ನಾನು ಚೆನ್ನೈನಲ್ಲಿ ಒಬ್ಬರ ಮನೆಯಲ್ಲಿ ಉಳ್ಕೊಂಡಿದ್ದೆ ಮತ್ತು ರಾತ್ರಿ ನನಗೆ ಒಂದು ಫೋನ್ ಮಾಡಬೇಕಿತ್ತು. ನನ್ನ ಫೋನ್ ಕಾಲ್ಗಳು ರಾತ್ರಿ ಎರಡು ಮೂರು ಗಂಟೆವರೆಗೆ ನಡೀತಿರುತ್ತೆ. ಯಾಕಂದ್ರೆ ಅಮೆರಿಕಾದಲ್ಲಿರೋರು ನಾನು ಈಗ ತಾನೇ ಎದ್ದಿದ್ದೀನಿ ಅನ್ಕೋತಾರೆ. ಹಾಗಾಗಿ ಫೋನ್ ಮಾಡೋಕೆ ಶುರು ಮಾಡಿ ಹಲವು ಸಂಗತಿಗಳಾಗುತ್ತವೆ. ಹಾಗಾಗಿ ಪ್ರತಿದಿನ ಎರಡು ಗಂಟೆ ಆಗೋದು ತುಂಬಾ ಸಹಜ ಆಗಿತ್ತು. ನಾನು ಫೋನ್ನಲ್ಲಿ ಮಾತಾಡ್ತಿದ್ದೆ ಮತ್ತು ಚಾರ್ಜ್ ಹೊರಟು ಹೋಯ್ತು. ನನ್ನ ಹತ್ರ ಚಾರ್ಜರ್ ಇರಲಿಲ್ಲ, ಬೇರೆ ಫೋನ್ ಇರಲಿಲ್ಲ. ನನಗೆ ಫೋನ್ ಬೇಕಿತ್ತು. ಹಾಗಾಗಿ ಆ ಮನೆಯ ಯಜಮಾನನ್ನ ಎಬ್ಸೋಣ ಅನ್ಕೊಂಡೆ. ಯಾಕಂದ್ರೆ ತುಂಬಾ ಮುಖ್ಯವಾದ ವಿಷಯ ಆಗಿದ್ರಿಂದ ಫೋನ್ ಮಾಡಲೇಬೇಕಿತ್ತು. ಹಾಗಾಗಿ ಅವರನ್ನ ಹುಡ್ಕೊಂಡು ಹೋದೆ. ರಾತ್ರಿ ಎರಡು ಗಂಟೆಗೆ ಯಾರನ್ನೋ ಎಬ್ಸೋದು ಕಷ್ಟದ ಕೆಲಸ. ಹಾಗಾಗಿ ಮೆಲ್ಲಗೆ ಬಾಗಿಲು ತಟ್ಟದೆ.
Then talk, talk, talk. Dug, dug, dug. Dhaba, dhaba, dhaba. No.
ಏನ್ ಮಾಡಿದ್ರೂ ಇಲ್ಲ. ನಾನು ಹ್ಯಾಂಡಲ್ ಎಳೆದೆ, ಬಾಗಿಲು ಓಪನ್ ಆಯ್ತು. ಯಾರೂ ಇಲ್ಲ. ನಾನು ಮನೆಯಲ್ಲೆಲ್ಲ ನೋಡಿದೆ, ಯಾರೂ ಇರಲಿಲ್ಲ. ಮನೆಯಲ್ಲಿ ನಾನು ಒಬ್ಬನೇ ಇದ್ದೆ, ಯಾರೂ ಇರಲಿಲ್ಲ. ಮನೆಯಿಂದಾನೇ ಆಚೆ ಹೋದ್ರಾ ಅಂತ ನಾನು ಮುಂದಿನ ಬಾಗಿಲನ್ನ ತೆಗೆದು ಎದುರುಗಡೆ ಗಾರ್ಡನ್ನಲ್ಲಿ ಮಲಗಿದ್ದಾರಾ ಅಂತ ನೋಡಿದೆ, ಇರಲಿಲ್ಲ. ಆಗ ಮನೆಯಲ್ಲಿ ಒಂದು ಲ್ಯಾಂಡ್ಲೈನ್ ಇತ್ತು. ಅದರಿಂದ ನಮ್ಮ ಆಫೀಸ್ಗೆ ಕಾಲ್ ಮಾಡಿ, ಇವ್ರು ಎಲ್ಲಿದ್ದಾರೆ, ಅವರ ಮೊಬೈಲ್ಗೆ ಕಾಲ್ ಮಾಡಿ ಅಂದೆ. ನಮ್ಮ ಆಫೀಸಿಂದ ಅವರ ಮೊಬೈಲ್ಗೆ ಕಾಲ್ ಮಾಡಿ, ಎಲ್ಲಿದ್ದೀರಿ ನೀವು, ಸದ್ಗುರು ನಿಮ್ಮನ್ನ ಮನೆಯಲ್ಲೆಲ್ಲ ಹುಡುಕ್ತಿದ್ದಾರೆ ಅಂದರು. ಆಗ ಆ ವ್ಯಕ್ತಿ ಕೆಳಗಿಳಿದು ಬಂದರು. ಎಲ್ಲಿದ್ರಿ ಅಂದೆ. ಇಡೀ ಮನೆಯಲ್ಲಿ ಹುಡುಕಿದ್ದೆ, ಎಲ್ಲೂ ಇರಲಿಲ್ಲ. ಅವರು ತಲೆ ಕೆರೆದುಕೊಳ್ತಾ, ಇಲ್ಲ ಸದ್ಗುರು ಅದು ಅಂತ ರಾಗ ಹೇಳಿದ್ರು. ಏನು ಅಂದೆ. ಆಗ ಹೇಳಿದ್ರು, ಅದು ಒಬ್ಬ ವಾಸ್ತುತಜ್ಞರು ವಾಸ್ತುತಜ್ಞರು ಹೇಳಿದ್ರು, ನಮ್ಮ ಬಿಸ್ನೆಸ್ ಸಮಸ್ಯೆ ಎಲ್ಲ ಆಗ್ತಿರೋದು ನೀವು ತಪ್ಪಾದ ಜಾಗದಲ್ಲಿ ಮಲಗ್ತಿರೋದ್ರಿಂದ. ಹಾಗಾಗಿ ಮಲಗೋಕೆ ಉತ್ತಮ ಜಾಗ ಅಂದರೆ ಬಾತ್ರೂಮ್ ಅಂತ ಹೇಳಿದ್ರು. ಹಾಗಾಗಿ ಈ ಮನುಷ್ಯ ಮತ್ತವನ ಹೆಂಡತಿ ಬಾತ್ರೂಮಲ್ಲಿ ಮಲಗ್ತಾ ಇದ್ರು. ನಿಜಕ್ಕೂ ಬಾತ್ರೂಮಲ್ಲಿ ಮಲಗ್ತಿದ್ರು. ಅದಕ್ಕೆ ಸಿಕ್ಕಿರ್ಲಿಲ್ಲ. ನಾನು ಎಲ್ಲ ಕಡೆ ನೋಡಿದ್ದೆ. ನಾನಂದೆ, ನೀವು ಒಂದು ವೇಳೆ ಸಾಯೋದಾದ್ರೂ ಬೆಡ್ರೂಮಿನಲ್ಲಿ ಒಂದು ಘನತೆಯಿಂದ ಸಾಯಿರಿ, ಬಾತ್ರೂಮಲ್ಲಿ ಮಲಗ್ತಾ ಶಾಶ್ವತವಾಗಿ ಬದುಕಿ ಏನು ಉಪಯೋಗ? ಅಂದರೆ ಈ ವಾಸ್ತು ಜನರಿಗೆ ಹುಚ್ಚು ಹಿಡಿಸ್ತಿದೆ. ಈಶಾ ಬಿಸ್ನೆಸ್ನ ಭಾಗವಾಗಿ ನಾವು ಗ್ರಾಮ ಪುನಶ್ಚೇತನ ಕಾರ್ಯಕ್ಕೆ ಹಣ ಸಂಗ್ರಹಿಸೋಕೆ ಅಂತ ರಿಯಲ್ ಎಸ್ಟೇಟ್ಗೆ ಕೈ ಹಾಕಿ ಅಪಾರ್ಟ್ಮೆಂಟ್ ಕಟ್ಟಿಸ್ತಿದ್ವಿ. ನಾನು ಉತ್ಸುಕನಾದೆ. ನನಗೆ ಕಟ್ಟಡಗಳನ್ನು ಡಿಸೈನ್ ಮಾಡೋದು ಇಷ್ಟ. ಹಾಗಾಗಿ ಹಲವು ರೀತಿಲಿ ಡಿಸೈನ್ ಮಾಡಿ ಅದನ್ನೆಲ್ಲ ನಾನು ಸಂಬಂಧಪಟ್ಟವರಿಗೆ ಕೊಟ್ಟೆ. ಅವರು, ಇಲ್ಲ ಸದ್ಗುರು, ಈ ಡಿಸೈನ್ ಎಲ್ಲ ಕೆಲಸ ಮಾಡಲ್ಲ, ಇದು ವಾಸ್ತು ಪ್ರಕಾರ ಇಲ್ಲ, ಯಾರೂ ಕೊಂಡ್ಕೊಳ್ಳಲ್ಲ ಅಂದ್ರು. ಯಾಕೆ ತಗೊಳ್ಳಲ್ಲ ಅಂದೆ. ಇಲ್ಲ ಸದ್ಗುರು, ಅದನ್ನ ಬದಲಾಯಿಸೋಕ್ಕಾಗಲ್ಲ, ಅದು ಹೀಗೆ ಇರಬೇಕು, ಬಾಕ್ಸ್ ಥರ. ಹೊಸದು ಏನೇ ಮಾಡಿದ್ರೂ ಜನರು ತಗೊಳ್ಳಲ್ಲ, ಯಾಕಂದ್ರೆ ವಾಸ್ತು ಪ್ರಕಾರ ಇಲ್ಲ, ಕೆಟ್ಟ ಶಕ್ತಿಗಳು ಬರತ್ವೆ ಅಂದ್ರು. ಕಳೆದ ಎಂಟು ಹತ್ತು ವರ್ಷಗಳಿಂದ ಈ ಅಸಂಬದ್ಧ ಶುರುವಾಗಿದೆ. ಅದಕ್ಕೂ ಮೊದಲು ಜನರು ಚೆನ್ನಾಗಿ ಬದುಕ್ತಿರ್ಲಿಲ್ವಾ? ನೋಡಿ, ಸಮಸ್ಯೆ ಏನಂದ್ರೆ ನಿಮ್ಗೇನ್ ಸಾಧ್ಯನೋ ನೀವದನ್ನ ಮಾಡಲ್ಲ, ನಿಮ್ ಕೈಲಿ ಏನಿಲ್ವೋ ಅದನ್ನ ಸರಿ ಮಾಡೋಕೆ ಹೋಗ್ತೀರಿ. ದೊಡ್ಡ ಸಮಸ್ಯೆ ಅದು. ಭಾರತದಲ್ಲಿನ ದೊಡ್ಡ ಸಮಸ್ಯೆ ಇದು. ಇದು ದೇಶದಲ್ಲಿರೋ ಅತಿ ದೊಡ್ಡ ಸಮಸ್ಯೆ, ಸಣ್ಣ ಪುಟ್ಟ ಸಮಸ್ಯೆ ಅಲ್ಲ. ಈ ದೇಶದಲ್ಲಿನ ಅತಿ ದೊಡ್ಡ ಸಮಸ್ಯೆ ಅಂದ್ರೆ ಈ ದೇಶ ಇನ್ನೂ ದೇವರ ಕೈಲಿದೆ, ನಾವದ್ನ ಇನ್ನೂ ನಮ್ಮ ಕೈಗೆತ್ಕೊಂಡಿಲ್ಲ. ಅದೇ ದೊಡ್ಡ ಸಮಸ್ಯೆ. ಎಂಥ ಮನೆಯಲ್ಲಿದ್ರೂ ಜೀವನಾನ ಚೆನ್ನಾಗಿ ಮಾಡ್ಕೊಳಕ್ ಯಾಕಾಗಲ್ಲ? ನಿಮ್ಮ ಜೀವನಾನ ನಿಮಗೆ ಬೇಕಾದ ಹಾಗೆ ಮಾಡ್ಕೊಳ್ಳೋ ಜವಾಬ್ದಾರಿ ತಗೊಂಡ್ರೆ ಯಾವ ಹಾಳಾದ ಜಾಗದಲ್ಲಿದ್ರೂ ಚೆನ್ನಾಗಿ ಮಾಡ್ಕೋಬಹುದು. ನೀವು ಮನೆ ಕಟ್ಟಿಸಿದಾಗ ಖಂಡಿತ ನಿಮಗೆ ಬೇಕಾದ ಹಾಗೆ, ನಿಮ್ಗೆ ಆರಾಮ್ ಅನ್ಸೋ ಹಾಗೆ, ನಿಮ್ಗೆ ಉತ್ತಮವಾಗಿರೋ ಹಾಗೆ ಕಟ್ಟಿಸ್ತೀರಿ. ಯಾರೋ ಅದನ್ನ ಫಿಕ್ಸ್ ಮಾಡಿದ ರೀತಿಲಿ ಅಲ್ಲ, ಅಲ್ವಾ? ನೀವು ಕಟ್ಟಡ ವಿನ್ಯಾಸ ಕಲಿತ್ರೆ, ಭಾರತದಲ್ಲಿ ಕಟ್ಟಡ ವಿನ್ಯಾಸ ಇಲ್ಲ, ಸರಿನಾ? ವಾಸ್ತು ತಜ್ಞ ನಿರ್ಧರಿಸ್ತಾನೆ ಮನೆ ಹೇಗಿರಬೇಕು ಅಂತ. ನೀವೇನಿದ್ರೂ ಇಂಟೀರಿಯರ್ಸ್ನ ನಿರ್ಧರಿಸ್ಬೋದು. ಮನೆಯ ಆಕಾರ, ಕಿಟಕಿ, ಬಾಗಿಲು ಎಲ್ಲವನ್ನೂ ಆ ವ್ಯಕ್ತಿ ನಿರ್ಧರಿಸ್ತಾನೆ. ಅವನಿಗೆ ಇದ್ರ ಬಗ್ಗೆ ಏನೂ ಗೊತ್ತಿರಲ್ಲ.
ವಾಸ್ತು ಅನ್ಕೊಂಡು ಹಾಸ್ಯಾಸ್ಪದ ಸಂಗತಿಗಳನ್ನು ಅನುಭವಿಸಿದ ಸಾಕಷ್ಟು ಜನರನ್ನ ನಾನು ನೋಡಿದ್ದೀನಿ. ದಯವಿಟ್ಟು ಘನತೆಯಿಂದ ಬದುಕಿ. ಎಷ್ಟು ಸಮಯ ಬದುಕ್ತೀರಿ, ಏನ್ ಮಾಡ್ತೀರಿ ಅನ್ನೋದು ಮುಖ್ಯ ಅಲ್ಲ. ಎಲ್ಲಿ ತನಕ ಬದುಕಿರ್ತೀರೋ ಚೆನ್ನಾಗಿ ಬದುಕೋದು ಮುಖ್ಯ ಅಲ್ವಾ? ಹೌದಲ್ವಾ? ನೀವು ಈ ಭಯದಲ್ಲಿ ಬದುಕ್ತಿದ್ದೀರಿ. ಏನಾದ್ರೂ ಆಗ್ಲಿ, ಏನಿವಾಗ ನಿಮ್ಮ ಜೀವನಾನ ಸರಿಯಾಗಿ ನಿಭಾಯಿಸೋದು ಬಿಟ್ಟು ಕಿಟಕಿಯ ಆಕಾರ ನಿಮ್ಮ ಜೀವನಾನ ಸರಿ ಮಾಡತ್ತೆ ಅನ್ಕೊಂಡಿದ್ದೀರಿ. ಫೋನ್ ಕೂಡ ನಿರ್ದಿಷ್ಟ ಸ್ಥಳದಲ್ಲಿರಬೇಕು ಅಲ್ವಾ? ವಾಸ್ತುಶಾಸ್ತ್ರನ ಬರೆದಾಗ ಫೋನ್ ಇರಲಿಲ್ಲ. ಇಷ್ಟನ್ನ ಅರ್ಥ ಮಾಡ್ಕೊಳ್ಳಿ. ಅವರು ಜನರ ಭಯವನ್ನ ದುರುಪಯೋಗಪಡಿಸಿಕೊಳ್ತಿದ್ದಾರೆ. ನಾನು ಒಂದು ಮನೆಗೆ ಹೋಗಿದ್ದೆ. ಆ ಮಹಿಳೆ ನನಗೆ ಚೆನ್ನಾಗಿ ಗೊತ್ತಿತ್ತು. ಕೊಯಂಬತ್ತೂರಲ್ಲಿ ದೊಡ್ಡ ಮನೆ ಇದೆ. ಮನೆಯ ಒಳಗೆ ಒಂದು ಗಾರ್ಡನ್ ಇದೆ. ನಾನು ಮೊದಲು ಆ ಮನೆಗೆ ಹೋಗಿದ್ದೆ. ಒಂದು ಮಧ್ಯಾಹ್ನ ಊಟಕ್ಕೆ ಅಲ್ಲಿಗೆ ಹೋಗಿದ್ದೆ. ಅಲ್ಲಿ ನೋಡ್ತೀನಿ, ಗಾರ್ಡನ್ ಮಧ್ಯೆ ಗಾಳಿ ಮರದ ಒಂದು ದೊಡ್ಡ ಕಂಬ ನಿಲ್ಸಿದ್ದಾರೆ, ಕಾಂಕ್ರೀಟ್ ಹಾಕಿ ನಿಲ್ಸಿದ್ದು. ನಾನು ಕೇಳಿದೆ, ಏನಾಯ್ತು, ಈ ಕಂಬ ಯಾಕೆ ಇಲ್ಲಿದೆ ಅಂತ. ಅವರು ಹಿಂಜರಿದ್ರು. ಏನಾಗಿತ್ತು ಅಂದ್ರೆ, ಅವರ ಫ್ರೆಂಡ್ ಒಬ್ರು ವಾಸ್ತು ತಜ್ಞರನ್ನ ಕಳಿಸಿದ್ರು. ಅವರು ಈ ಮನೆಗೆ ಬಂದು ಎಲ್ಲ ಕಡೆ ಓಡಾಡಿ ನೋಡಿ ಹೇಳಿದ್ರು, ನೋಡಿ, ವಾಯುವ್ಯ ಮೂಲೆ ನೈಋತ್ಯ ಮೂಲೆಗಿಂತ ತಗ್ಗಾಗಿರಬೇಕು, ನೈಋತ್ಯ ಮೂಲೆ ಎತ್ತರದ ಮೂಲೆಯಾಗಿರಬೇಕು. ಆದರೆ ನಿಮ್ಮದು ವಿರುದ್ಧವಾಗಿದೆ. ಈ ಲೆಕ್ಕಾಚಾರದ ಪ್ರಕಾರ ನೋಡಿದ್ರೆ ನಿಮಗೆ ಇರೋ ಎರಡು ಮಕ್ಕಳಲ್ಲಿ ಒಬ್ಬ ಸಾಯ್ತಾನೆ ಅಂತ. ಅವರಿಗೆ ಎರಡು ಗಂಡು ಮಕ್ಕಳು. ಅವರು ನನಗಿದೆಲ್ಲ ಇಷ್ಟ ಆಗಲ್ಲ, ನೀವು ಹೋಗಿ ಅಂದ್ರು. ಅವರು ಅದು ನಿಮಗೆ ಬಿಟ್ಟಿದ್ದು ಅಂತ ತಮ್ಮ ಕಾರ್ಡ್ ಕೊಟ್ಟು ಹೋದ್ರು. ಅವರಿಗೆ ಗೊತ್ತು ಇದು ಹೇಗೆ ಕೆಲಸ ಮಾಡತ್ತೆ ಅಂತ. ಆ ಮಹಿಳೆ ಅಸಂಬದ್ಧ, ಇವರನ್ನ ಯಾಕಾದ್ರೂ ಕರೆಸಿದ್ನೋ ಏನೋ, ನನ್ನ ಮಗ ಸಾಯ್ತಾನೆ ಅಂತಾರೆ ಅನ್ಕೊಂಡ್ರು. ಅವರಿಗೆ ಇಷ್ಟ ಆಗ್ಲಿಲ್ಲ. ಆದ್ರೆ ಮೂರು ದಿನ ಆದ್ಮೇಲೆ ಮಕ್ಕಳನ್ನ ನೋಡಿದ್ರು. ಅವ್ರು ಸೀನಿದ್ರು ಅವರಲ್ಲೊಬ್ಬ ಸಾಯೋ ವಿಷಯ ನೆನಪಾಗ್ತಿತ್ತು. ಯಾರು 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 ಅನ್ನೋದು ಶುರುವಾಯ್ತು. ಎರಡು ವಾರದಲ್ಲಿ ಅವರಿಗೆ ತಲೆ ಕೆಟ್ಟೋಯ್ತು. ಆಗ ಆ ವಾಸ್ತು ತಜ್ಞರಿಗೆ ಕಾಲ್ ಮಾಡಿ, ಸರಿ ಏನ್ ಮಾಡಬೇಕು ಅಂದ್ರು. ಇದನ್ನ ಸರಿ ಮಾಡಬಹುದು, ನೋಡೋಣ, ಆದ್ರೆ ಇದಕ್ಕೆ ಐವತ್ತು ಸಾವಿರ ರೂಪಾಯಿ ಖರ್ಚಾಗತ್ತೆ ಅಂದ್ರು. ಐವತ್ತು ಸಾವಿರ ಎಲ್ಲ ಕೊಡೋಕ್ಕಾಗಲ್ಲ ಅಂದ್ರು ಆಕೆ. ಅಂತೂ ಚೌಕಾಶಿ ಮಾಡಿ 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 ಹನ್ನೆರಡು ಸಾವಿರಕ್ಕೆ ಇಳಿಸಿದ್ರು. ಅವರು ಸರಿ ಒಂದಿನ ಬಂದು ಸರಿ ಮಾಡ್ತೀನಿ ಅಂದ್ರು. ಒಂದಿನ ಮರದ ಒಂದು ದೊಡ್ಡ ಕಂಬ ತಗೊಂಡು ಬಂದು ಅದನ್ನ ನೈಋತ್ಯ ಮೂಲೆಯಲ್ಲಿ ನೆಟ್ಟು, ನೋಡಿ ನೈಋತ್ಯ ಮೂಲೆ ಹೇಗೆ ಈಗ ವಾಯುವ್ಯ ಮೂಲೆಗಿಂತ ಎತ್ತರ ಆಯ್ತು ಅಂದ್ರು. ಅಲ್ಲದೆ ಮಕ್ಕಳು ಈಗ ಆರಾಮಾಗಿದ್ದಾರೆ, ಸರಿನಾ?
ಒಮ್ಮೆ ನೀವು ಭಯದಲ್ಲಿ ಬಿದ್ದರೆ ಎಲ್ಲಾನೂ ನಿಜ ಅನ್ಸುತ್ತೆ, ಎಲ್ಲಾನೂ ದೊಡ್ಡದಾಗತ್ತೆ. ದಯವಿಟ್ಟು ಖಂಡಿತ ಮನೆ ಕಟ್ಟೋಕೆ ಒಂದು ರೀತಿ ನೀತಿ ಇದೆ. ಸಾಕಷ್ಟು ಬೆಳಕು ಬರೋ ಹಾಗೆ ಇರಬೇಕು, ಒಂದು ಮಟ್ಟದ ಅನುಕೂಲತೆ ಇರಬೇಕು. ಇದನ್ನ ಯಾವ ಬುದ್ಧಿವಂತ ವ್ಯಕ್ತಿಯಾದರೂ ನಿರ್ಮಿಸಬಹುದು. ಮನೆ ಕಟ್ಟೋಕೆ ಯಾವುದೋ ಶಾಸ್ತ್ರದ ಸಹಾಯ ಬೇಕಿಲ್ಲ.